ಅಲ್ಲೊಂದು ಕುಟುಂಬ ಬಿಬಿಎಂಪಿಯ ಪರಿಹಾರಕ್ಕಾಗಿ ಕಾದು ಕುಳಿತಿದೆ. ಪರಿಹಾರ ಆಗ ಸಿಗುತ್ತೆ, ಈಗ ಸಿಗುತ್ತೆ ಅಂತ ಕಾಯ್ತಾ ಕುಳಿತಿದ್ರೆ ಇತ್ತ ಪಾಲಿಕೆ ಮಾತ್ರ ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಕೈ ಕಟ್ಟಿ ಕುಳಿತಿದೆ. ಹಾಗಾದ್ರೆ ಯಾವುದು ಆ ಕುಟುಂಬ, ಅವ್ರಿಗೆ ಯಾಕೆ ಪರಿಹಾರ ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
ಪರಿಹಾರ ಕೊಡದೆ ಕೈಕೊಟ್ಟ ಜಿಬಿಎ. ಸೀತಪ್ಪ ಫ್ಯಾಮಿಲಿಗೆ ಪರಿಹಾರ ಕೊಡದೆ ಸತಾಯಿಸಿದ ಪಾಲಿಕೆ. ತಂದೆ ಕಳೆದುಕೊಂಡ ಕುಟುಂಬಕ್ಕಿಲ್ಲ ಯಾವುದೇ ಆಸರೆ. ಸಿಲಿಕಾನ್ ಸಿಟಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಜೋರಾಗಿದೆ. ದಿನಕ್ಕೊಬ್ಬರಿಗೆ ಬೀದಿ ನಾಯಿಗಳು ಅಟ್ಯಾಕ್ ಮಾಡುತ್ತಿದೆ. ಒಂದು ಕಡೆ ಬೀದಿ ನಾಯಿಗಳ ಕಾಟಕ್ಕೆ ಜೀವಗಳು ಹೋಗುತ್ತಿದ್ರೆ, ಇತ್ತ ಪಾಲಿಕೆ ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಸೈಲೆಂಟ್ ಆಗಿ ಬಿಟ್ಟಿದೆ. ಕಳೆದ ಜುಲೈ ಇಪ್ಪತ್ತೊಂಬತ್ತರಂದು ಬೀದಿ ನಾಯಿಗಳ ರಕ್ಕಸ ದಾಳಿಗೆ ಕೊಡಿಗೆಹಳ್ಳಿ ನಿವಾಸಿ ಸೀತಪ್ಪ ಬೀದಿ ನಾಯಿಗಳ ಹಾವಳಿಗೆ ಬಲಿಯಾಗಿದ್ರು. ವಿಚಾರ ಮುಚ್ಚಿ ಹಾಕಲು ಪಾಲಿಕೆ ನಾನಾ ಪ್ರಯತ್ನ ಮಾಡಿತ್ತು. ಆದ್ರೆ ಲೋಕಾಯುಕ್ತ ಈ ಕೇಸ್ನಲ್ಲಿ ಎಂಟ್ರಿ ಆಗ್ತಾ ಇದ್ದಂತೆ ಪಾಲಿಕೆ ಸೀತಪ್ಪ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿತ್ತು. ಆದ್ರೆ ಪರಿಹಾರ ಕೊಡ್ತೀವಿ ಅಂತ ಹೇಳಿರುವ ಪಾಲಿಕೆ ಎರಡು ತಿಂಗಳಾದ್ರೂ ಸೀತಪ್ಪ ಕುಟುಂಬದ ಕಡೆ ತಿರುಗಿಯೂ ನೋಡಿಲ್ಲ.
ಕೊಟ್ಟಾದ್ಮೇಲೆ ಅವತ್ತಿಂದ ಯಾರು ಕೇಳೂ ಇಲ್ಲ. ಅವತ್ತಿಂದ ನಾನು ಅವತ್ತು ಕೊಟ್ಟು ಬಂದಿದ್ದು, ಅವ್ರು ಬರ್ತದೆ ಹೋಗ್ರಿ, ಕಳಿಸ್ತೀವಿ ನಿಮ್ಮ ತಾಯಿ ಅಕೌಂಟಿಗೆ ಅಂತ ಹೇಳಿದ್ರು. ಅವತ್ತಿಂದ ಏನಕ್ಕೆ ಹೋಗಿ ನಾವು ಬ್ಯಾಂಕಲ್ಲಿ ಚೆಕ್ ಮಾಡಿದ್ರೆ ಬಂದಿರಲಿಲ್ಲ. ಆಮೇಲೆ ನಮ್ಗೆ ಹುಷಾರು, ನಮ್ಮ ಮಗ ಹುಷಾರಿರಲಿಲ್ಲ. ಅವಾಗಿಂದ ನಾವು ಆ ಕಡೆನೂ ಹೋಗಿಲ್ಲ. ಬರ್ತದೆ ಬಿಡು ಅನ್ಕೊಂಡು ಸುಮ್ಮನೆ ಇದ್ವಿ.
ಇನ್ನು ಬಿಬಿಎಂಪಿ ಹೋಗಿ ಜಿಬಿಎ ಆಗಿದೆ. ಆದ್ರೆ ಕುಟುಂಬದ ಕೈ ಸೇರಬೇಕಾಗಿದ್ದ ಪರಿಹಾರದ ಚೆಕ್ ಕೈ ಸೇರಿಲ್ಲ. ಆಟೋ ಹಸು ಸಾಕಿ ಜೀವನ ಸಾಗಿಸ್ತಿರೋ ಬಡ ಸೀತಪ್ಪ ಕುಟುಂಬ ಇದೀಗ ಕಂಗಾಲಾಗಿದೆ. ಇನ್ನು ಪರಿಹಾರ ಅಷ್ಟೇ ಅಲ್ಲ, ಆ ಏರಿಯಾದಲ್ಲಿರುವ ನಾಯಿಗಳಿಗೆ ಬ್ರೇಕ್ ಹಾಕುವಲ್ಲಿಯೂ ಪಾಲಿಕೆ ವಿಫಲವಾಗಿದೆ. ಒಟ್ನಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ನಾಯಿಗಳ ಹಾವಳಿಗೆ ಅಂತೂ ಬ್ರೇಕ್ ಬಿದ್ದಿಲ್ಲ. ಈ ಮಧ್ಯೆ ಪರಿಹಾರನೂ ಕೊಡದೆ ಪಾಲಿಕೆ ಏನು ಮಾಡ್ತಾ ಇದೆ ಅನ್ನೋ ಪ್ರಶ್ನೆ ಉದ್ಭವವಾಗಿದೆ. Charan Moodbidri, Metro Bureau, Guarantee News, Bengaluru.